ತಕ ತಕ ಧಿಮ್ ತಕ ಧಿಮ್ ತಕ ಧಿಮ್ ತಕ ಧಿಮ್ ತಕ. ನನ್ ಕಾಲ್ ತಗೋತ್ಯಾ, ನನ್ ಕಾಲ್ ತಗೋತ್ಯಾ, ನನ್ ಕಾಲ್ ತಗೋತ್ಯಾ?
ಪ್ರಚಂಡ ಕುಳ್ಳ, ಕಿಲಾಡಿ ಕಿಟ್ಟು, ಹಾಸ್ಯ ಬ್ರಹ್ಮ, ಹಾಸ್ಯ ಚಕ್ರವರ್ತಿ, ಹೀಗೆ ಅನೇಕ ಬಿರುದುಗಳಿಂದ ಪ್ರಖ್ಯಾತಿಯನ್ನು ಪಡೆದಂತಹ ನಮ್ಮ ನಿಮ್ಮೆಲ್ಲರ ಕುಳ್ಳ ಅಂದ್ರೆ Dwarakish ಅವರು ಇಂದು ವಿಧಿವಶರಾಗಿದ್ದಾರೆ. ಇವ್ರನ್ನ ಈ ರೀತಿ ಕರೆಯೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಇವರು ಕೊಟ್ಟಂತಹ ಕೊಡುಗೆಗಳು ಅನೇಕ, ಅಪಾರ. ನಮ್ಮ Kannada ಚಿತ್ರರಂಗದಲ್ಲಿ ಆ ಅನೇಕ ಸಿನಿಮಾಗಳನ್ನ ಅನೇಕ ಸಿನಿಮಾಗಳನ್ನ ನಿರ್ದೇಶನ ಮಾಡಿದ್ದಾರೆ, ನಿರ್ಮಾಣ ಮಾಡಿದ್ದಾರೆ, ಮತ್ತೆ ನಟಿಸಿದ್ದಾರೆ, ನಗಿಸಿದ್ದಾರೆ, ಅನೇಕ ಕಲಾವಿದರಿಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಮತ್ತೆ ಇನ್ನೊಂದು ಇವ್ರ ಬಗ್ಗೆ ಹೇಳ್ಬೇಕಂದ್ರೆ, ಇವರು ಕೊಟ್ಟಂತಹ ಆ ಗೌರವ ಕಲಾವಿದರಿಗೆ ಬೇರೆ ಯಾವ ನಿರ್ಮಾಪಕರು ಕೊಟ್ಟಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಆ ಪ್ರತಿಯೊಬ್ಬ ಕಲಾವಿದನಿಗೂ ಕಲಾವಿದನಿಗೂ ಒಳ್ಳೆಯ ಗೌರವಧನವನ್ನ ಕೊಡ್ತಾ ಇದ್ರು. ಮತ್ತೆ ಯಾವುದೇ ರೀತಿ ಪೇಮೆಂಟ್ ಅನ್ನ ನಿಲ್ಸೋದಾಗ್ಲಿ ಅಥವಾ ಹೋಲ್ಡ್ ಮಾಡೋದಾಗ್ಲಿ ಅಥವಾ ಕಡಿಮೆ ಮಾಡೋದಾಗ್ಲಿ ಯಾವುದನ್ನು ಮಾಡ್ತಿರ್ಲಿಲ್ಲ. ಯಾಕೆಂದ್ರೆ ಇವರು ಯಾವ ಆ ಕಲಾವಿದರಿಗೂ ಸಹ ಅನ್ಯಾಯವಾಗದ ರೀತಿ ಎಷ್ಟ್ ಎಷ್ಟೋ ಕಲಾವಿದರು ಇವರನ್ನ ಈಗಲೂ ಸಹ ಸ್ಮರಿಸ್ತಾರೆ. ಅಂತಹ ಒಂದು ವ್ಯಕ್ತಿತ್ವ ಇರ್ತಕ್ಕಂತಹ Dwarakish ಅವರು. ಇನ್ನ ಇವರು ಎಲ್ರಿಗೂ ಗೊತ್ತಿರೋ ಹಾಗೆ ಹೃದಯಾಘಾತದಿಂದನೇ ಆ ಪ್ರಾಣವನ್ನ ಬಿಟ್ಟಿದ್ದಾರೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಮತ್ತೆ ಅನೇಕ ದಿನಗಳಿಂದ ವಯೋಸಹಜ ಕಾಯಿಲೆಗಳಿಂದ ಬಳಲ್ತಾ ಇದ್ರು. ಇದಕ್ಕಿಂತ ಮುಂಚೆ ಕೆಲವೊಂದು ಸುದ್ದಿಗಳಾಗಿತ್ತು, Dwarakish ಅವರು ಆ Dwarakish ಅವರಿಗೆ ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ ಹಾಗೆ ಹೀಗೆ ಅಂತ. ಬಟ್ ಅದಾದ ನಂತರ ಅವರೇ ಸಹ ಬಂದು ಮಾಧ್ಯಮಗಳ ಮುಂದೆ ಬಂದು, ನನಗೆ ಯಾವುದೇ ರೀತಿ ಆರೋಗ್ಯ ಸಮಸ್ಯೆ ಇಲ್ಲ, ನಾನು ಆರೋಗ್ಯವಾಗಿದ್ದೇನೆ ಅಂತ ಹೇಳಿಕೆಯನ್ನು ಸಹ ಕೊಟ್ಟಿದ್ರು. ಅವರಿಗೆ ಎಂಬತ್ತೊಂದು ವರ್ಷ ವಯಸ್ಸಾಗಿತ್ತು. ಆ ಇದು ಹೇಗಾಯ್ತಪ್ಪ ಅಂದ್ರೆ, ಇವರು ಆ ರಾತ್ರಿ ಆ ರಾತ್ರಿ ಮಾಮೂಲಿ ಹೊಟ್ಟೆ ನೋವು ಹಾಗೆ ಹೀಗೆ ಬಂದು ಹೊಟ್ಟೆ ಅಪ್ಸೆಟ್ ಆಗಿದೆ. ಅದಾದ ನಂತರ ರಾತ್ರಿ ಮಲ್ಕೋತಾರೆ. ಮತ್ತೆ ಬೆಳಿಗ್ಗೆ ಎದ್ದು ಒಂದು ಕಾಫಿನ ಕುಡಿದು ಮತ್ತೆ ಒಂದೆರಡು ಗಂಟೆ ನಿದ್ದೆ ಮಾಡ್ತೀನಿ, ಒಂದೆರಡು ಗಂಟೆ ರೆಸ್ಟ್ ತಗೋತೀನಿ ಅಂತ ಮಲ್ಕೋತಾರಂತೆ. ಆ ಮಲ್ಕೊಂಡಾದ ನಂತರ ಮತ್ತೆ ಅವರು ಎದ್ದೇಳೋದಿಲ್ಲ, ಅಲ್ಲಿಂದನೇ ಅವರು ಚಿರನಿದ್ರೆಗೆ ಜಾರ್ತಾರೆ. ಇನ್ನ ಇವರು ಬಗ್ಗೆ ನಾವು ತಿಳ್ಕೊಳ್ಳೋದಾದ್ರೆ, ಇವರು ಮೂಲತಃ ಆ ಸಾವಿರದ ಒಂಬೈನೂರ ಮೈಸೂರಿನವರು. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಮೈಸೂರಿನ ಹುಣಸೂರಿನ ಇಟ್ಟಿಗೆ ಗುಡ್ಡ ಅನ್ನೋ ಎಂಬ ಭಾಗದಲ್ಲಿ ಜನಿಸ್ತಾರೆ. ಇನ್ನು ಆರಂಭವಾಗಿ ಆರಂಭಿಕವಾಗಿಯೇ ಇವರು ಒಂದು ಅನುಕೂಲಕರ ಫ್ಯಾಮಿಲಿಯಿಂದ ಜನಿಸ್ತಾರೆ. ಯಾಕೆಂದ್ರೆ ಅವರು ಆರಂಭದಲ್ಲಿಯೇ ಡಿಪ್ಲೊಮಾ ಇನ್ ಮೆಕ್ಯಾನಿಕಲ್ ಎಜುಕೇಶನ್ನ ಮುಗಿಸ್ತಾರೆ. ಅದು ಮುಗಿಸಿದ ನಂತರ ಮೈಸೂರಿನ ಗಾಂಧಿ ಸ್ಕ್ವೇರ್ನಲ್ಲಿ ಭಾರತ್ ಆಟೋ ಸ್ಪೇರ್ಸ್ ಅಂತ ಒಂದು ಸ್ಪೇರ್ಸ್ ಪಾರ್ಟ್ಸ್ ಮಾರುವಂತ ಒಂದು ಬಿಸ್ನೆಸ್ನ ಆರಂಭ ಮಾಡ್ತಾರೆ. ಡಿಪ್ಲೊಮಾ ಇಂಜಿನಿಯರಿಂಗ್ ಮಾಡೋದ್ರಿಂದ ಅವರು ಆ ವೃತ್ತಿನ ಅದೇ ರೀತಿ ಆರಂಭ ಮಾಡ್ತಾರೆ. ಇನ್ನ ಅವರಿಗೆ ಮೊದಲಿಂದನೂ ಅವರಿಗೆ ಆಸಕ್ತಿ ಇರುತ್ತಂತೆ, ಸಿನಿಮಾ ರಂಗದಲ್ಲಿ ನಟನಾಗಿ ಗುರುತಿಸ್ಕೊಳ್ಬೇಕು ಅನ್ನೋ ಒಂದು ಆಸಕ್ತಿ ತುಂಬಾನೇ ಇರುತ್ತೆ. ಅದೇ ಆಸಕ್ತಿಯಿಂದ ಅವರು ಸಿನಿಮಾ ರಂಗಕ್ಕೆ ಒಲವನ್ನ ತೋರಿಸ್ತಾರೆ. ಯಾಕೆಂದ್ರೆ ಅವ್ರಿಗೆ ಆ ಅವರ ಸಂಬಂಧಿ ಆಗಿರ್ತಾರೆ. ಯಾರಪ್ಪ ಅಂದ್ರೆ ಹುಣಸೂರು ಕೃಷ್ಣಮೂರ್ತಿ ಅವರು ಅವರ ಸಂಬಂಧಿ ಆಗಿರ್ತಾರೆ. ಹಾಗಾಗಿ ಅವರ ಮುಖಾಂತರ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಡ್ತಾರೆ. ಇನ್ನ ಮೊದಲನೇದಾಗಿ ಅವರು ನಟಿಸಿದಂತ ಸಿನಿಮಾ ಅಂದ್ರೆ ವೀರ ಸಂಕಲ್ಪ, ಮದುವೆ ಮಾಡಿ ನೋಡು, ಇನ್ನು ಅನೇಕ ಸಿನಿಮಾಗಳನ್ನ ನಟನೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಇನ್ನ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಆ Kannada ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಡ್ತಾರೆ ಅಂತ ಹೇಳ್ಬೋದು. ಯಾಕೆಂದ್ರೆ ಸಾವಿರದ ಒಂಬೈನೂರ ಅರವತ್ತ್ ಮೂರರಲ್ಲಿ ತನ್ನ ಬಿಸ್ನೆಸ್ ನ ಕ್ಲೋಸ್ ಮಾಡ್ತಾರೆ. ಏನ್ ಬಿಸ್ನೆಸ್ ಮಾಡ್ತಾರೆ ಅದನ್ನು ಬಿಟ್ಟು ಸಂಪೂರ್ಣವಾಗಿ ಸಿನಿಮಾ ರಂಗಕ್ಕೆ ತನ್ನನ್ನ ತೊಡಗಿಸ್ಕೊಳ್ತಾ ಹೋಗ್ತಾರೆ. ಇನ್ನ ಸಾವಿರದ ಒಂಬೈನೂರ ಅರವತ್ತ ಐದರಲ್ಲಿ ಇವರು ಕೋ ಪ್ರೊಡ್ಯೂಸರ್ ಆಗಿ ಮಮತೆಯ ಬಂಧನ ಸಿನಿಮಾಗೆ ಕೋ ಪ್ರೊಡ್ಯೂಸರ್ ಆಗ್ತಾರೆ. ಅದಾದ ನಂತರ ಕೆಲವು ಸಿನಿಮಾಗಳನ್ನ ಮಾಡ್ತಾರೆ. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಅವರ ಬದುಕು ಬದಲಾಗುತ್ತೆ ಅಂದ್ರೆ ತಪ್ಪಾಗಲಾರದು. ಯಾಕೆಂದ್ರೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಕಾಲ್ ಶೀಟ್ ಸಿಗುತ್ತೆ. ಡಾಕ್ಟರ್ ರಾಜ್ಕುಮಾರ್ ಅವರ ಕಾಲ್ ಶೀಟ್ ಸಿಕ್ಕಿ ಅವರಿಗೆ ಒಂದು ಮೇಯರ್ ಮುತ್ತಣ್ಣ ಅಂತ ಒಂದು ಸಿನಿಮಾನ ಮಾಡ್ತಾರೆ. ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಮೇಯರ್ ಮುತ್ತಣ್ಣ ಒಂದು ಬಹುದೊಡ್ಡ ಹೆಸರು ಮಾಡಿದಂತಹ ಮುತ್ತಣ್ಣ ಸಿನಿಮಾ. ಆ ಆ ಸಿನಿಮಾ ಆ ಮಾಡಿದ ನಂತರ ಅವರಿಗೆ ಆ ಬದುಕೇ ಬದಲಾಗುತ್ತೆ. ಯಾಕೆಂದ್ರೆ ಅವರ ಅದರಿಂದ ತುಂಬಾ ಹಿಟ್ ಆಗುತ್ತೆ ಸಿನಿಮಾ, ಅದರಿಂದ ಸಾಕಷ್ಟು ಹಣದ ಹೊಳೆ ಹರಿದು ಬರುತ್ತೆ. ಹಾಗಾಗಿ ತುಂಬಾ ಎತ್ತರಕ್ಕೆ ಬೆಳೀತಾರೆ. ಅವರು ಮೊದಲು ಸಾಮಾನ್ಯ ವ್ಯಕ್ತಿಯಾಗಿದ್ದಂಥವ್ರು ಒಬ್ಬ ಉನ್ನತ ಸ್ಥಾನಕ್ಕೆ ಎತ್ತರಕ್ಕೆ ಬೆಳೀತಾರೆ. ಅನೇಕ ಸಿನಿಮಾಗಳನ್ನ ಇದೇ ರೀತಿ ಪ್ರೊಡ್ಯೂಸ್ ಮಾಡ್ತಾರೆ, ಅನೇಕ ಹಣವನ್ನು ಗಳಿಸ್ತಾರೆ. ಹೀಗೆ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ನೀನ್ ಬರೆದ ಕಾದಂಬರಿನ ಸಿನಿಮಾವನ್ನ ನಿರ್ದೇಶನ ಮಾಡ್ತಾರೆ. ಇನ್ನ ಪ್ರೊಡ್ಯೂಸರ್ ಆಗಿ ಅವ್ರು ಮಾಡಿದಂಥ ಸಿನಿಮಾಗಳನ್ನ ನೋಡೋದಾದ್ರೆ ಮೇಯರ್ ಮುತ್ತಣ್ಣ ಆಗಿರ್ಬೋದು, ಭಾಗ್ಯವಂತರು ಆಗಿರ್ಬೋದು, ಆ ಕಿಟ್ಟು ಪುಟ್ಟು, ಆ ಸಿಂಗಾಪುರದಲ್ಲಿ ರಾಜ ಕುಳ್ಳ, ಮಂಕುತಿಮ್ಮ, ಗುರು ಶಿಷ್ಯರು, ಆ ಪ್ರಭ ಪ್ರಚಂಡ ಕುಳ್ಳ, ನೀನ್ ಬರೆದ ಕಾದಂಬರಿ, ಮತ್ತೆ ಇನ್ನ ಎರಡ್ ಸಾವಿರದ ನಾಲ್ಕರಲ್ಲಿ ಆಪ್ತಮಿತ್ರ. ಇದಕ್ಕಿಂತ ಮುಂಚೆ ಈ ಎರಡು ಸಿನಿಮಾಗಳ ಆಪ್ತಮಿತ್ರ ಮಾಡೋಕ್ಕಿಂತ ಮುಂಚೆ ಅವರು ತುಂಬಾ ಸಿನಿಮಾ ರಂಗದಲ್ಲಿ ತುಂಬಾ ಅನೇಕ ಸಿನಿಮಾಗಳನ್ನ ಮಾಡಿ ಸೋಲನ್ನ ಕಾಣ್ತಾರೆ, ನಷ್ಟವನ್ನ ಅನುಭವಿಸ್ತಾರೆ, ಅನೇಕ ತನ್ನ ಮನೆಗಳನ್ನ ಮಾರ್ಕೋತಾರೆ. ಆ ಮತ್ತೆ ಎರಡ್ ಸಾವಿರದ ನಾಲ್ಕರಲ್ಲಿ ಮತ್ತೆ ಆಪ್ತಮಿತ್ರವನ್ನ ಮಾ ಸಿನಿಮಾನ ಪ್ರೊಡ್ಯೂಸ್ ಮಾಡ್ತಾರೆ. ಅಲ್ಲಿ ಸಾಕಷ್ಟು ಹಣ ಬರುತ್ತೆ, ಮತ್ತೆ ಸ್ವಲ್ಪ ಅವರು ಮೇಲೆ ಬರ್ತಾರೆ. ಹೀಗೆ ಏಳು ಬೀಳು ಎಲ್ಲವನ್ನು ಕಂಡಂತವರು ಆ Dwarakish ಅವರು. ಇನ್ನ Dwarakish ಅವ್ರಿಗೂ ಮತ್ತೆ ಡಾಕ್ಟರ್ ವಿಷ್ಣುವರ್ಧನ್ ಅವ್ರಿಗೂ ತುಂಬಾ ನಂಟಿರುತ್ತೆ. ಆ ಒಂದಿಷ್ಟುಗಳ ಕಾಲ ಆ ತುಂಬಾ ಆತ್ಮೀಯರಾಗಿರ್ತಾರೆ, ಒಂದಿಷ್ಟುಗಳ ಕಾಲ ಮುನಿಸಿರುತ್ತೆ. ಹೀಗೆ ಅನೇಕ ಕಾಂಟ್ರವರ್ಸಿಗಳಿಗೆ ಹೆಚ್ಚು ಸುದ್ದಿಯಲ್ಲಿ ಇರ್ತಾರೆ. ಇನ್ನ ನೀವು ನೋಡ್ಬೋದು, ಡಾಕ್ಟರ್ ಡಾಕ್ಟರ್ ರಾಜ್ಕುಮಾರ್ ಅಂತವ್ರಿಗೆ ಸಿನಿಮಾ ನಿರ್ದೇಶನ ಮಾಡಿದ್ದಾರೆ, ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದಾರೆ. ಆಮೇಲೆ ವಿಷ್ಣುವರ್ಧನ್ ಅವರಿಗೆ ಎಷ್ಟು ನಿರ್ದೇಶನ ಮಾಡಿದ್ದಾರೆ, ಪ್ರೊಡ್ಯೂಸ್ ಮಾಡಿದ್ದಾರೆ. ವಿಷ್ಣುವರ್ಧನ್ ಅವ್ರ ಜೊತೆ ತುಂಬಾ ಸಿನಿಮಾಗಳನ್ನ ನಟಿಸಿದ್ದಾರೆ, ನಾವು ನೀವೆಲ್ಲ ನೋಡೋ ರೀತಿ. ಇನ್ನು ಅನೇಕ ಆ ದೊಡ್ಡ ದೊಡ್ಡ ಕಲಾವಿದರುಗಳ ಜೊತೆ ನಟಿಸಿದ್ದಾರೆ. ಇಂತಹ ಒಬ್ಬ ಆ ನಿರ್ಮಾಪಕ ನಿರ್ದೇಶಕ Dwarakish ಅವರು ಆ ಸಾಕಷ್ಟು ಎಕ್ಸ್ಪೆರಿಮೆಂಟಲ್ ಸಿನಿಮಾಗಳನ್ನ ಹೆಚ್ಚು ಹೆಚ್ಚು ಮಾಡ್ತಾ ಇದ್ರಂತೆ. ಇವರು ಈ ಸಿನಿಮಾಕ್ಕೆ ದುಡ್ಡು ಹಾಕೋದ್ರಲ್ಲಿ ಯಾವುದೇ ರೀತಿ ಹಿಂದೆ ಮುಂದೆ ನೋಡ್ದೇನೆ ಎಲ್ ಯಾ ಎಷ್ಟು ಖರ್ಚಾದ್ರೂ ಪರವಾಗಿಲ್ಲ, ಯಾವ ಆ ಮಟ್ಟದಲ್ಲಿ ಬೇಕಾದ್ರೂ ಪರವಾಗಿಲ್ಲ ಅಂತ ಸಿನಿಮಾಗಳಿಗೆ ದುಡ್ಡು ಹಾಕಿ ಇವರು ಸಿನಿಮಾಗಳನ್ನ ಮಾಡ್ತಿದ್ರಂತೆ. ಇನ್ನ ಕೆಲವೊಂದು ಕಡೆ ಹೇಳ್ಕೊಂಡಿದ್ದಾರೆ, ತನ್ನ ಮನೆಗಳನ್ನ ಮಾರ್ಕೊಂಡಾಗ ಎಷ್ಟೋ ಜನ ನನ್ನನ್ನ ಆಡ್ಕೋತಾ ಇದ್ದಾರೆ, ಮನೆಗಳನ್ನ ಎಲ್ಲಾ ಮನೆಗಳನ್ನ ಮಾರ್ಕೊಂಡಿದ್ದಾರೆ Dwarakish ಅನ್ನೋ ಒಂದು ಮಾತನ್ನ ಆಡ್ತಾ ಇದ್ದಾರೆ. ಇನ್ನ ಇವರು ಅನುಭವಿಸಿದಂತ ಲೈಫ್ನ ಕರ್ನಾಟಕದಲ್ಲಿ ಯಾವ ನಟ ನಿರ್ಮಾಪಕನೂ ಅನುಭವಿಸೋದಕ್ಕೆ ಸಾಧ್ಯ ಇಲ್ಲ. ಆದ್ರ ಆ ಮಟ್ಟಿಗೆ ಇವರು ಲೈಫನ್ನ ಅನುಭವಿಸಿದ್ದಾರೆ. ದುಬಾರಿ ಬೆಲೆ ಬಾಳುವ ಕಾರುಗಳನ್ನ ಕೊಂಡ್ಕೊಳ್ಳೋದಾಗ್ಲಿ, ದುಬಾರಿ ಬೆಲೆಯ ಮನೆಗಳನ್ನ ಕೊಂಡ್ಕೊಳ್ಳೋದಾಗ್ಲಿ, ದುಬಾರಿ ಬೆಲೆಯ ಆಸ್ತಿಯನ್ನು ಕೊಂಡ್ಕೊಳ್ಳೋದಾಗ್ಲಿ, ಎಲ್ಲ ರೀತಿಯ ದುಬಾರಿ ಲೈಫ್ನ ಲೀಡ್ ಮಾಡಿದ್ದಾರೆ. ಮನೆಯಲ್ಲಿಯೇ ಬಾರನ್ನ ಸಹ ಅವರು ಇಟ್ಕೊಂಡಿದ್ರು ಅನ್ನೋ ಒಂದು ಸುದ್ದಿಯಾಗಿತ್ತು. ಹೀಗೆ ಆ, ಇವರು ಅನುಭವಿಸಿದ ಲೈಫ್ನ ಯಾವ ನಟನು ಯಾವ ಪ್ರೊಡ್ಯೂಸರು ಅನುಭವಿಸೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ಬೋದು ಇವರ ಇದನ್ನ ನೋಡಿದಾಗ. ಇನ್ನ ಆಫ್ರಿಕಾದಲ್ಲಿ ಶೀಲಾ ಅಂತಹ ಒಳ್ಳೊಳ್ಳೆ ಸಿನಿಮಾಗಳನ್ನ ಆ, ಮಾಡಿದ್ದಾರೆ, ಅಂತಹ ಸಾಹಸವನ್ನ ಆ, ಮಾಡಿದ್ದಾರೆ ಸಿನಿಮಾ ರಂಗದಲ್ಲಿ. ಇನ್ನು ಇವರ ವೈಯಕ್ತಿಕ ಜೀವನಕ್ಕೆ ಬರೋದಾದ್ರೆ ಆ, ಇದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಇವರು ಎರಡು ಮದುವೆಯನ್ನ ಆಗಿದ್ರು. ಅಂದ್ರೆ ಇನ್ನೊಂದು ವಿಶೇಷತೆ ಅಂದ್ರೆ ಐವತ್ತು ವರ್ಷದ ನಂತರ ಇನ್ನೊಂದು ಎರಡನೇ ಮದುವೆಯನ್ನ ಆಗ್ತಾರೆ. ಇನ್ನ ಎಷ್ಟೋ ಜನಕ್ಕೆ ಗೊತ್ತಿಲ್ಲದಕ್ಕಂತ ವಿಷಯ ಏನಪ್ಪಾ ಅಂದ್ರೆ ಈ ಐದು ಜನ ಗಂಡು ಮಕ್ಕಳು ಇರ್ತಾರೆ ಇವರಿಗೆ. ಹೀಗೆ ಆ, Kannada ಚಿತ್ರರಂಗದಲ್ಲಿ ಬಹುದೊಡ್ಡ ಹೆಸರನ್ನ ಮಾಡಿ ಆ, ಇಂದು ಚಿತ್ರರಂಗವನ್ನು ಬಿಟ್ಟು, ಅಂದ್ರೆ ಇಡೀ ಪ್ರಪಂಚವನ್ನು ಬಿಟ್ಟು ಆ, ವಿಧಿವಶರಾಗಿದ್ದಾರೆ. ಇಂತಹ ಒಬ್ಬ ಆ, ದೊಡ್ಡ ಕಲಾವಿದ, ದೊಡ್ಡ ನಿರ್ಮಾಪಕ, ದೊಡ್ಡ ನಿರ್ದೇಶಕ, ದೊಡ್ಡ ಬರಹಗಾರ, ಇಂತಹ ಒಬ್ಬ ಬರಹಗಾರ, ಇಂತಹ ಒಬ್ಬ ನಿರ್ದೇಶಕ ಆ, ಮತ್ತೆ ಹುಟ್ಟಿ ಬರಲಿ ಅಂತ ಹೇಳ್ತಾ ಆ, ಇವರ ಬಗ್ಗೆ ಒಂದು ಕಿರು ಪರಿಚಯವನ್ನ ನಾನು ಮಾಡಿಕೊಟ್ಟಿದ್ದೇನೆ.